ಹಾಲು ದುಡ್ಡು ಬಂದಿಲ್ವಾ ಹಾಲೊಂದು?
ಯಾಕೆ?
ಏನ್ ಯಾಕೆ ಅಂದಿರಿ? ಹೇಳ್ತಿದ್ದ ಅವತ್ತೇ, ರಶ್ಮಿಗೆ, ಲತನ್ಗೆ, ಆಮೇಲಿಂದ ಸೋಬಿತನ್ಗೆ ಒಂದೊಂದು ಸೀರೆ ತರಬೇಕು ಅಂದ್ಬಿಟ್ಟು.
ಓ ಹೋಗು, ಅವ್ರೆ ತಕೊಂಡಿಲ್ದಾನೆ ಇದ್ದಾರೆ ಹಬ್ಬಕ್ಕೆ.
ಅವರು ಸಾವಿರ ತಕೊಳ್ಳಿ, ಮುಚ್ಕೊಂಡ್ ಕಾಸು ಕೊಡು, ಬಂದದೆ ಕತೆ. ಎಲ್ರಿಗೂ ಹಾಲೊಂದು ದುಡ್ಡು ಹಾಕೋರು ನಿನ್ಗೆ ಹಾಕ್ತಾನೆ ಇದ್ದಾರೆ. ಒಳ್ಳೆ ಹಾವು ಥರ ಆಡ್ಬೇಡ ನೀನು. ಎಷ್ಟು ಬಂದಿದ್ದು?
ಎಷ್ಟು ಬಂದಿದ್ದದ್ಲೇ? ಏ, 5,000 ರೂಪಾಯಿ ಬಂದದೆ.
ಓ, ಪರವಾಗಿಲ್ವಲ್ಲ, ಸುಮಾರಾಗಿದ್ದೀ. ಯಾಕೆ 5,000 ಬಂದದ್ದು? ನಾನು ದಡ್ಡಿ ನಾನು? 7,500 ರೂಪಾಯಿ ದುಡ್ಡು ಬರಬೇಕು. ಮರುವಾದಿಂದ ಕೊಡು ದುಡ್ಡ ನನಗೆ, ನಾನು ಸೀರೆ ತರಬೇಕು.
ತಕೊಂಡವ್ರು ಸುಮ್ಕಿರ್ಲ ಇದೆ ಕ್ಲೈ ಗಾಡಿಯ ನೀನು. ಅವ್ರು ತಕೊಂಡಿಲ್ವಾ ಏನು? ಇವಳು ತಂದು ಕೊಡ್ಲಿ ಅಂತಾನೆ ಕಾಯ್ಕೊಂಡು ಕೂತವ್ರೆ.
ಪರವಾಗಿಲ್ವಲ್ಲ, ನಾವು ಅವ್ರಿಗೂ ಕೇಳಕ್ಕಿಲ್ಲ ಅಂದ್ಬಿಟ್ಟು ನಾವು ಹಂಗೆ ಇರಕ್ಕದ? ನಾವು ಮಾಡಂಥದ್ದು ನಾವು ಮಾಡ್ಲೇಬೇಕು ತಾನೆ, ಮಾಡಂಥ ಸಂಪ್ರದಾಯ ಮಾಡ್ಬೇಕು ತಾನೆ. ಕೊಡಿ, ಗೌರಿ ಹಬ್ಬದಲ್ಲಿ ಚೆನ್ನಾಗಿರೋ ತಂದ್ಕೊಡ್ನಿಲ್ಲ, ಈಗಾರು ತಂದ್ಕೊಡದ.
ಓ, ಯಶೋದಿ ಏನು ಅನ್ಕೊಳಕ್ಕಿಲ್ಲ ಅವಳಿಗೆ? ಅವಳಿಗೆ ತಂದು ಕೊಡೋದು ಬೇಡವಾ?
ಅವಳಿಗೊಂಥರದ ಕೊಡಿ. ಇವ್ರಿಬ್ರಿಗೂ, ಇವ್ರ ಮೂರು ಜನಕ್ಕೆ ಒಂದೊಂದು. ಯಶೋದಿ ಏನು ಬರೋಕಿಲ್ವಂತ ಈ ಸತಿ ಹಬ್ಬಕ್ಕೆ ಕತೆ.
ಬರ್ಲಿ ಬಿಡ್ಲಿ, ಹಬ್ಬಕ್ಕೆ ಹೋಗಿ ಹೊಟ್ಪತ್ತೀನಿ, ತೆಗೆದ್ಕೊಡು.
ನಾಳೆ ಅಮಾಸೆ ಹಬ್ಬ ಬಂದದ, ಇನ್ನು ನಾಳೆಗೆ ಹಬ್ಬ, ಇನ್ಯಾವ ಕರೆಯಕ್ ಹೋಗೋದು ನೀನು? ನೆನ್ನೆ ಮೊನ್ನೆ ಎಲ್ಲ ಏನು ಮಾಡ್ತಿದ್ದೆ?
ಅಯ್ಯೋ, ತೆಗೆದು ಕೊಡೋ ಮರಾಗಿತ್ತಿ, ಸಂಜೆ ಒಪ್ಪತ್ನಲ್ಲೇ ಹೋಗಿ ಕೊಟ್ಬಿಟ್ಟು ಬರ್ತೀನಂತೆ ನೋಡ್ಕೊಂಡು. ಬವ್ವ ಹಬ್ಬಕ್ಕೆ ನಾಳೆ ಕೊತ್ಲಂತೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಪ್ಪ.
ಮತ್ತೆ ಕಾಸು ಕೊಡಿ ಮತ್ತೆ, ಹಂಗೆ ಆಗ್ತದ? ಬರೀ ಬಾಯಲ್ಲಿ ಮಾತಾಡ್ತೀಯಲ್ಲ.
ಎಷ್ಟ್ರದ್ದು ತಗೊಂಡು ಸೀರೆಗಳ? ಒಂದು 700-700 ರೂಪಾಯಿ ತಗೊಂಡಿಯಾ?
100-100 ರೂಪಾಯಿನ ತಗೋತೀನಿ. 700-700 ಅಲ್ಲ, 100-100 ರೂಪಾಯಿನವ. ಅಲ್ಲ, ಹೆಂಗಾರದ್ ನೋಡು, 700 ರೂಪಾಯಿಗೆ ಆ ಸೀರೆ ಬಂದದ್ದು. ಚೆನ್ನಾಗಿರೋ ಬಂದವ ಹಬ್ಬಕ್ಕೆ ಕುಟ್ಕೊಳಂಗೆ. ಬೇಡ ಬೇಡ, ಕೊಡು, ಒಂದೊಂದು 2-2 ಸಾವಿರ ಕೊಟ್ಟು ತರ್ತೀನಿ.
ಏಯ್, ಹೋಗಿ ಎದ್ದಿ ಕತೆ ತಿಕ್ತಲ್ ನಗ್ದಾರೆ ಯಾರಯ್ಯ. ಹೆಂಗೆ ಹೇಳ್ತಾವಳು ನೋಡಲ್ಲಿ ಎಷ್ಟು ಮಟ್ಟಿಗೆ. ನಾನೇ ಸಾಯ್ತಾ ಕೂತೀನಿ, 1 ರೂಪಾಯಿ ಕಾಸಿಲ್ದಾನೆ ಕೈಲಿ. ಏಯ್, ಸುಮ್ಮನೆ ಎದ್ದೋಗು, ಸುಮ್ಮನೆ ನನ್ಗೆ ಕೋಪ ತರ್ಸ್ಬೇಡ ನನಗೆ ನೀನು. ಏನೊಳೆ, 2-2 ಸಾವಿರ ರೂಪಾಯಿ ಅಂದ್ರೆ ಹೊಸಿ ದುಡ್ಡು ಆಯ್ತಾ? 7,500 ದುಡ್ಡೇ ಆಯ್ತದಲ್ಲ. ಕರೆಕ್ಟಾಗಿ ಗೇಣ್ ಹಾಕಬಿಟ್ಟಿದೀಯೇನೋ.
ಆಗ್ಲಿ ಬಿಡು, 7, 7.5 ಅಲ್ದ್ರೆ 8 ಆಗಂತೆ, ನನಗೆ ಗೊತ್ತಿಲ್ವಾ? ಪರವಾಗಿಲ್ಲ, ಈಗ ಹಬ್ಬಕ್ಕೆ ಅದಕ್ಕೆ ಒಂದೊಂದು ಸೀರೆ ತಂದ್ಕೊಡ್ನಿಲ್ಲ ಅಂದ್ರೆ ಏನು ಅನ್ಕೊಳಕಿಲ್ಲ. 12 20 ಅವ್ರು ಮಾಡ್ಕೊ ಹೋಯ್ತಾರೆ ಮಾದೇವ ಗೋವಿಂದ. ನಾವು ಒಂದೊಂದು ಸೀರೆ ತಂದ್ಕೊಡ್ನಿಲ್ಲ ಅಂದ್ರೆ ಯೋಗ್ಯತೆ ಉಳ್ಕೊಂಡದ. ಅವತ್ತಿಂದನೂ ಹೇಳಿ ನಾನು, ನಿನ್ ಬುದ್ಧಿನೇ ಬಿಡೋಲ್ಲ ಎಲ್ಲ. ಮತ್ತೆ ಮತ್ತೆ ಹೇಳಿದ್ನೇ ಹೇಳಕ್ಕಾಗ್ತದ? ಹಾಕಿರೋ ಕೆಸೆಟ್ನೇ ಹಾಕಕ್ಕಾಗ್ತದ? ಎಷ್ಟು ಸತಿ ಹಾಕ ನಾನು?
ಓ, ಒಳ್ಳೆ ತಲೆಯೇ ತಿಂತಾಳೆ ಕಣ ಬತ್ತಾಗೆ. ಥೂ, ಹಾಳಾದವಳು ಏನತ್ತಗೆ. ಕೊಟ್ಟನು ಹೋಗು, ಕೊಡ್ತೀನಂತೆ.
ಏ, ಮುಚ್ಚು ಕೊಡು ನೀನು, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ತಗೊಂಡಿರೋದು ನೀನು ಕಾಸ ಗೊತ್ತು ಕತೆ.
ಕೊಡ್ತೀನಿ ಓಲೆ, ಎತ್ಕೊಟ್ಟನು ಓಲೆ, ಬರಲೇ ಬಸ್ ಸ್ಟ್ಯಾಂಡ್ಗೆ ರೆಡಿ ಆಗ್ಬಿಟ್ಟು.
ಇನ್ನೇನು ರೆಡಿ ಆಗ್ಬೇಕು? ರೆಡಿ ಆಗಿವ್ನಿ ಕೊಡು. ಈಗ ಬೇರೆ ರೆಡಿ ಆಗಿ ಕೂತ್ಕೊಳ್ಳೋಣ. ರೆಡಿ ಆಗಿವ್ನಿ ಕತೆ, ಕೊಡಿ.
ಬ್ಯಾಂಕಲ್ಲದೆ ತತ್ತಿ ನಡ್ಲೆ ಎತ್ಕೊಟ್ಟನು.
ಸರಿ ಆಯ್ತು, ಆ ಕಮ್ಲಿ ಬಂದಾಳ ಕೇಳ್ತೀನಿ ತಡೀರಿ. ಕಮ್ಲಿ ನಾನು ಹೋಗಿ ತಗೊಬರ್ತೀವಿ. ಅವ್ರು ಒಪ್ಪರೋ ಇಲ್ವೋ, ಅವ್ಳು ಚೆನ್ನಾಗಿರೋ ಸೆಲೆಕ್ಷನ್ ಮಾಡ್ತಾಳೆ.
ಹೋಗಿ ಕೇಳ್ಕೊಂಡು ಇರೋಗೋ, ಅಲ್ಲೇ ಇರೋ ಕಮ್ಲೇರ್ ಮಂತಾವು ತಗೊಬತ್ತೀನಿ ದುಡ್ಡ.
ಸರಿ ಸರಿ, ತಗೊಬನ್ನಿ ಮತ್ತೆ. ಕೆಂಪಕ್ಕ, ಬಾ ನಾಷ್ಟ ಮಾಡು. ಇಲ್ಲಕ್ಕೆ ಸುಮ್ಕಿರವೆ, ಬೇಡಕತ್ತೆ.
ಆಯ್ತಾ ಕೆಲಸ ಅಲ್ವಾ? ಅಯ್ಯೋ ಆಯ್ತು ಕಣವ. ಆಗ ಬಂದಿದ್ನಲ್ಲ, ಅಷ್ಟೊತ್ತಿಗೆ ಬಂದಿದ್ನಲ್ಲ ನಿಮ್ಮ ಮನೆ ತಕೊಳಕ್ಕೆ ಅಂದ್ಬಿಟ್ಟು. ಆ ಬಂದು ಬಾಗ್ಲನ್ನು ರೆಡಿ ಮಾಡಿ ಹೂವು ಮಡಿಸಿ ಎಲ್ಲನೂ ಮಾಡಿದ್ನ. ಆದಮೇಲೆ ಮನೆಗಿನ ಏನೋ ಒರೆಸ್ಕೊ ಬಂದ್ಬಿಟ್ಟೆ. ಎದ್ದೆತ್ತಾಗೆ ಅದೇ ಹಿಡ್ದು ಕೈಲಿ ಆಗಲಿ ಅಂದ್ಬಿಟ್ಟು ಎಲ್ಲ ಆಯಿತು. ಒಂದೇ ಒಂಚೂರು ಒಂದು ಲೋಟದಷ್ಟು ರವೆ ಇತ್ತು ಕಣಕ್ಕ. ಅವತ್ತು 1/4 ಕೆಜಿ ಪಾಯಸಕ್ಕೆ ಅಂದ್ಬಿಡ್ತದೆ. ಇನ್ನು ಅದನ್ನ ಒಂಚೂರು ಹಾಕ್ಬಿಟ್ಟು ಮಡಗಿದೆ. ಅದನ್ನೇ ಒಂಚೂರು ಉಪ್ಪಿಟ್ಟು ಕೆತ್ಕಿನಿ. ಬರ್ತೀನಿ ಬಾ ಒಂಚೂರ. ಬೇಡ ಬೇಡ, ನಮ್ಮ ಮನೇಲೂ ನೆನ್ನೆ ಇಡ್ಲಿ ಗುಣಿ ಹಾಕೊಂಡಿದ್ರಂತೆ. ಇಡ್ಲಿ ಮಾಡಿ ಒಂಚೂ ಒಣಕಾಳು ಚಿತ್ಕೊರೆ ಕಾಳು ಒಣಗಿಸ್ಕೊಂಬಿಡಿ ಕಡಿದ್ರಲ್ಲ, ಅದನ್ನ ಗೊಜ್ಜು ಮಾಡಿ ಆಲೂಗೆಡ್ಡೆಲ್ಲ ಹಾಕಿ ಚೆನ್ನಾಗಿ ಮಾಡಿದ್ರು. ತಿನ್ಬಿಟ್ಟು ಬಂದೆ ಕತೆ. ಬಾ ಕಂಬ್ಲಿ, ಒಂಚೂರ ಮೈಸೂರು ಗಂಟೆ ಓಟ್ ಬರೋದ. ಯಾಕಕ್ಕ? ಅಯ್ಯೋ, ಇವ್ರಿಗೆ ರಶ್ಮಿಗೆ, ಅತ್ತನಿಗೆ, ಆಮೇಲಿಂದ ನಮ್ಮ ಸೋಬಿತನ್ಗೆ, ಯಶೋದಿಗೆ ಒಂದೊಂದು ಸೀರೆ ತರದ ಅಂತ. ಯಶೋದಕ್ಕನ್ಗೆ ಈ ಗೌರಿ ಹಬ್ಬದಲ್ಲಿ ತಕೊಟ್ಟಿದ್ರಿ ಅಲ್ವಾ? ಅಯ್ಯೋ, ಅವ್ರ ಅಣ್ಣ ನಿಮ್ಮ ಸುಬ್ಬಪ್ಪ ಏನ್ ಅತ್ತಗೆ ಯಾವ ಥರ ಬುದ್ಧಿ ಕಲ್ತಾನ ಗೊತ್ತಾ? ನೀನೊಂದು ಸೀರೆ ತಕೋ ಅಂತ ಹೇಳಕ್ಕಿಲ್ಲ. ತಂಗಿಗೆ ಮಾತ್ರವ ಊರಿಗೆ ಮುಂದಾಗಿ ತಕ ಬಂದ್ಬಿಡು ಅನ್ನೋದೆಯ. ತಗೊಬರ ತಂಗಿಗೆ, ನಾನು ತಗೊಬರ ತಂಗಿಗೆ ಅನ್ನೋದು ಕಣ್ಮಗ. ಈಗ ಗೌರಿ ಹಬ್ಬದಲ್ಲಿ ತಂದು ಕೊಡ್ನಿಲ್ವ 1000 ರೂಪಾಯಿ ಕೊಟ್ಟು? ಈಗ ತಿರ್ಗವ ತಕಬಲೆ ಯಶೋದಿಗೊಂದ ಅಂತಾರೆ. ಏನಾರೇ ಅಲ್ಲಿ ಕನಕ, ದೇವ್ರನ್ಗುವೆ ಅಕ್ಕ ಭಾಳ ಅದೃಷ್ಟ ಮಾಡಿತ್ತು ಬಿಡು ಯಶೋದಕ್ಕ ಅಂತ ಅಣ್ಣನ ಪಡೆಯಕ್ಕೆ. ಅದು ನಿಜ ಕಣ್ಮಗ ಮಾತ್ರ, ನಿಜವಾಗ್ಲೂ ಅದು 100ಕ್ಕೆ 100 ಸತ್ಯ. ಯಾವ ಥರ ಆಸೆ ಮಾಡ್ತಾನೆ ಅನ್ಕೊಂಡಿದ್ದೀ ತಂಗಿ? ಹೊಸಿ ಆಸೆ ಮಾಡಕ್ಕಿಲ್ಲ. ಏನೇ ಒಂದು ಹಬ್ಬ ಅಲ್ಲಿ ಹುಣ್ಣಿಮೆಲಿ ನಾವೇನು ತಗೋತೀವಿ ಅದನ್ನ ತಂಗಿಗೆ ತಗೋಬೇಕು. ಇಲ್ದವ್ರೆ ಮಕ ನೋಡಕ್ಕ ಅರ್ಧ. ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರಕ್ಕ. ಸುಬ್ಬಣ್ಣ ನೋಡಿದ್ರೆ ನಿಜವಾಗ್ಲೂ ನಮಗೂ ಅಂಡೇರಿದ್ರೆ ಹಿಂಗೆ ನೋಡ್ಕೊಳ್ಳೋರೇನೋ ಅನಿಸ್ತದೆ. ಏನೇ ಅಲ್ಲಿ ಅಣ್ತಂದಿರು ಇರ್ಬೇಕಾ ಸುಮ್ಕಿರು. ಎಲ್ಲ ನೋಡ್ಕೊತಾರ ನಿನ್ಗೆ, ಎಲ್ಲವ ಮಾಡೋ ಬಂಗ. ಈಗ ನನ್ನ ತಮ್ದಿರ ಅವ್ರು ಇಬ್ಬರು ಎಲ್ಲ ಮತ್ತೆ ದೀಪಾವಳಿಗೆ ಬಕ್ಕ ಅಂತ ಒಂದು ಫೋನ್ ಮಾಡಿಲ್ಲ. ಮಾಡ್ಲ ಮೇಲೆ ಮಾಡಿದ್ರು ಬೇಕಾ ಬಿಟ್ಟೆಯಾಗಿ ಹೋದೆ. ನಮ್ಮ ಅಪ್ಪಂಗೆ ಧೂಪ ಹಾಕ್ಬೇಕು, ನಮ್ಮ ಅವ್ವಂಗೆ ಧೂಪ ಹಾಕ್ಬೇಕು ಅನ್ಕೊಂಡು ಆ ಪಾಟಿ ತಿಂಡಿ ಬೇಯಿಸ್ಕೊಂಡು ಮಡಿಕೊಂಡಿದ್ರು. ಹೇಳುದ್ನಲ್ಲಿ ನಿನಗೆ ಒಸ್ಸಿ ಎಲ್ಲ ಕಂತಾಯಿ. ಏನು ಕಮ್ಮಿ ಅಂದ್ರೆ ಒಂದು 12-13 ಸೇರು ತಿಂಡಿನೇ ಬೇಯಿಸಾರೆ. ಏನು ಒಂದೊಂದು ದೊಡ್ಡ ದೊಡ್ಡ ಅಂಡೆ ಹಂಗವೆ, ಅವ್ರು ತುಂಬ ತುಂಬಿ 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 ಮಡ್ಗವ್ರೆ. ನಾನು ನೋಡೋದಂದ್ಬಿಟ್ಟು ತೆಗೆದು ನೋಡಿದೆ ಏನಿದ್ದು ಅಂತ. ಬೋರ ಹೊತ್ನಲ್ಲಿ ಒಂದು ಕರಿ ಕವರ್ಗೆ ಒಂದು ನಾಲ್ಕು ಹಾಕ್ಬಿಟ್ಟು ಕಳ್ಸಿ ಕೊಟ್ಟಿದ್ರೆ ಆಯ್ತಿತ್ತಿಲ್ವೇ? ಏನು ಕೊಡ್ದಂಗೆ ಕಳ್ಸಿದ್ರು. ಹಂಗೆ ಎಲ್ಲ ಇದ್ದಾರೆ. ಇವು ನಿಮ್ಮ ಸುಬ್ಬಪ್ಪ ಏನಾರು ಬಂದ್ಬಿಟ್ರೆ ತಂಗಿ ಒತ್ತಿಲೆ ಕುತ್ಕೊಬಿಡೋದೆಯ. ಹಾಕೊಡ್ಲೆ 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 ಅನ್ಕೊಂಡು ಜೀವ ತೆಗ್ದು ತಿನ್ನಗಂಡು ಬಿಡಕ್ಕಿಲ್ಲ ಅವಳನ್ನ. ತಿನ್ನು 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 ಅಂತ ನಾನು ಹಿಂಸೆ ಕೊಡೋದು. ಹಂಗೆಲ್ಲವ ಹೊಸಿ ಆಸೆ ಮಾಡೋಣ ಮಾತ್ರ ಕೈಲಿ ಇದ್ಬಿಟ್ರೆ ಮಕ ಮುಸುಡಿ ನೋಡಕ್ಕಿಲ್ಲ ಕಣವ ತಂಗಿ ವಿಷಯಕ್ಕೆ. ಹಂಗೆ ಖರ್ಚು ಮಾಡ್ತಾನೆ. ಅಯ್ಯೋ, ಹೆಂಗೋ ಚೆನ್ನಾಗಿರ್ಲಿ, ಹಂಗೇನು ಹೊಟ್ಟೂರಿ ಎಲ್ಲವ. ಹೆಂಗೋ ಚೆನ್ನಾಗಿರೋದು ನೋಡಿ ಖುಷಿ ಆಯ್ತದೆ. ನಮ್ಗಾರ ಪ್ರೀತಿ ಸಿಗ್ನಿಲ್ಲ, ಹೆಂಗೋ ಸಿಕ್ಕಿರೋದಾರ ಅನ್ಭವಿಸ್ಲಿ ಅಂತ ಅನ್ನಿಸ್ತದೆ. ಹಂಗೆ ಯಶೋದಿಗೆ ಒಂದು ಸೀರೆ ತಗೋಬಾ ಅಂತ ಅಂತಾನಲ್ಲವೇ, ಅವ್ರು ತಗೊಂಡಿಲ್ಬೇಕ? ಮಾದೇವ ಮಾದೇವ ಇವು ಗೋವಿಂದ ಅವ್ರು ಯಾರು ತಂದಿರು ಬಟ್ಟೆ? ಗೌರಿ ಹಬ್ಬದಲ್ಲಿ ತಗೊಂಡಿದ್ರು ಮಗ. ಎಲ್ಲವ ಎಲ್ಲ ಸೇರ್ಕೊಂಡು ಗೌರಿ ಹಬ್ಬದಲ್ಲಿ ತಕೊಬಿಟ್ರೆ ಮಾರ್ಲಮ್ಮಿ ಹಬ್ಬಕ್ಕೂ ಆಯ್ತವೆ ಅಂದ್ಬಿಟ್ಟು ಚೆಂದ ಚೆನ್ನಾಗಿರೋ ಬಟ್ಟೆಗಳನ್ನ ತಗೊಂಡಿದ್ರು ಕಣ್ಮಗ. ಇದು ಮಾದೇವನ ಎಲ್ಲರಿಗೂ ಕೊಡ್ಸಿದ. ನಾವೇನಾಗೇನು ಖರ್ಚು ಮಾಡಿದ್ದಿಲ್ಲ. ಅದಕ್ಕೆ ಹಾಲೊಂದು ದುಡ್ಡು ಬಂದಿತ್ತಲ್ಲ, ಮುಂದಾಗೆ ಹೇಳ್ಕೊಂಡಿದ್ದೆ ಇವ್ರಿಗೆ. ಹಾಲೊಂದು ದುಡ್ಡು ಕೊಟ್ಟು 7,500 ರೂಪಾಯಿ ದುಡ್ಡು ಬಂದಿತ್ತು, ಕೊಟ್ಟಿದ್ದೆ ಅವ್ರ ಕೈಲಿ. ದೀಪಾವಳಿಗಾರೆ ಬಟ್ಟೆ ಸೀರೆಗಳು ತಂದ್ಬಿಡೋದ ಅಂತ. ಅದಕ್ಕೆ ಕೊಟ್ಟರು, ಕೊಡ್ತೀನಿ ಈಗ ಬಾ, ಬತ್ತೀನಿ ನಡಿ ಬಸ್ ಸ್ಟ್ಯಾಂಡ್ ತಕ್ಕೆ ಅಂತ ಅಂದವ್ರೆ. ಅದಕ್ಕೆ ಕತೆ ಬಾಕಂಬ್ಲಿ ಓಟ್ ಬರೋದ. ಹೆಂಗೋ ನೀರು ಇಕ್ಕೊಂಡಿದ್ಯಲ್ಲ. ಅಯ್ಯೋ ಅಕ್ಕ, ನಮ್ಮ ಚಿನ್ನು ಫೋನ್ ಮೇಲೆ ಫೋನ್ ಮಾಡ್ತಾ ಕೂತೊಳೆ ಕನಕ. ಯಾನೇನೆ ಒಯ್ತೀನಿ ಅಂದಲ್ಲ, ಹೋಗ್ನಿಲ್ಲ. ಅವಳು ಇನ್ನೂ ಅಕ್ಕಿ ಬಿಡ್ಸಿತಿಲ್ವಂತೆ. ಅಮ್ಮ ಅಕ್ಕಿ ಬಿಡಿಸಿಲ್ಲ ಕಣಮ್ಮ. ಆಮೇಲೆ ಅದೆಲ್ಲ ಹೋಗ್ಬಿಟ್ಟು ಬರೋದ ಬಾ ಅಂದ್ಬಿಟ್ಟು ಕರ್ಕೊಂಡು ಹೋಗಿತ್ತಂತೆ ಅವ್ಳ ಗಂಡ. ಯಾರೋ ಅವ್ರ ಮನೆ ಫ್ರೆಂಡ್ ಮನೇಲಿ ಅದೇನೋ ಕರೆದಿದ್ರಂತೆ, ಜೊತೆಲಿ ಕೆಲ್ಸಕ್ಕೆ ಹೋಯ್ತಾರಲ್ಲ ಅವರು, ಊಟಕ್ಕೆ ಬನ್ನಿ ಅಂದ್ಬಿಟ್ಟು. ಅಲ್ಲಿಗೆ ಹೋಯ್ತಾವಿ ಕಣಮ್ಮ ಅಂತ ಅಂದ್ಲ. ಅದಕ್ಕೆ ಸರಿ ಹೋಗವ, ಇನ್ನು ಅವಳು ಹೋದ್ಮೇಲೆ ನಾನೇನು ಮಾಡೋಣ ಕೂತ್ಕೊಂಡು, ಸರಿ ಬರ್ತೀನಿ ಹೋಗು ಅಂತ ಅಂದೆ. ಒಂದು ಪಾವು ಪಡೆವು ಮಾಡ್ಕೊಳಕ್ಕಾಯ್ತದೆ ಅಂದ್ಬಿಟ್ಟು ಬುಡ್ಸ್ ಮಡ್ಗೊಂದಿನಿ. ಸಂಜೆ ಮೇಲಾರು ಓಟ್ ಬರಬೇಕು ಕನಕ. ಆಯ್ತದ ಹಾಕು. ಮತ್ತೆ ನಡಿ, ಮತ್ತೆ ಓಟ್ ಬರದ ನಡೀತಾಯಿ. ನನ್ಗೆ ಗೊತ್ತಾಗಕ್ಕಿಲ್ಲ, ನೀನಾರು ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀಯ. ಅಯ್ಯೋ, ನೀನು ಗೊತ್ತಾಯ್ಕಿಲ್ವಕ್ಕ? ಸರಿ ಬಿಡು, ನೀನು ಚೆನ್ನಾಗೆ ತಕತೀಯ ಹಾಕು ಸೀರೆಗಳ ನಿನ್ನ ಹೊಸ ಚೆನ್ನಾಗಿದಾವ. ನಡಿ ಈಗ ಓಟ್ ಬರದ ನಡಿ. ಇಲ್ಲಿ ಏನು ಮಾಡ್ತೀವಿ ನೀನು ಏನಂತ ಹಸಿ ಗುಡ್ಸಿ ಎಲ್ಲ ಆಗದಲ್ಲ, ಹೋಗ್ಬಿಟ್ಟು ಬಂದ್ಬಿಡಕಾಯ್ತದಂತೆ. ಸರಿ ಅಕ್ಕ, ಆಯ್ತು. ನಡಿ ಮತ್ತೆ. ಒಂಚೂರು ನಾಷ್ಟ ಏನಾದ್ರು ಮಾಡಕ್ಕ? ಬೇಡ ಕಣವ, ನೀನ್ ತಿನ್ಬೇಕಾ? ಹ್ಞೂ, ನಾನು ಒಂಚೂರು ತಿನ್ಬೇಕು. ಹೋಗಿ ತಿನ್ಕೋಗು, ಹೋಗಿ ತಿನ್ಕೋಗು. ಇಲ್ಲ ನಡಿ ಮನೆ ತಕ್ಕೆ, ಇಡ್ಲಿ ಹಾಕ್ಸ್ಕೊಟ್ಟಂತ ತಿನ್ನುವಂತೆ. ಬೇಡ ಕನಕ, ಇಲ್ಲೇ ಮಾಡಿಲ್ವಾ ತಾಸು ತಿನ್ಕೋತೀನಿ. ನಿನ್ಗೊಂಚೂರು ಹಾಕ ಬರೋಣ. ಬೇಡ ಬೇಡ, ತಿಂತೀವಿ ಆಸೆಯ. ಬೇಡಕ, ಹೋಗಿ ತಿನ್ಕೊ ಬರೋಗು. ಸರಿ ಅಕ್ಕ, ಆಯ್ತು, ಕೂತ್ಕೊ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.